ಮೂಲಭೂತ ಸೌಲಭ್ಯಕ್ಕಾಗಿ ಕರವೇ ನೇತೃತ್ವದಲ್ಲಿ ಗೋಸಾವಿ ಸಮಾಜದವರಿಂದ ಪುರಸಭೆಗೆ ಮನವಿ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಹದಿನೈದನೇ ವಾರ್ಡಿನ ವ್ಯಾಪ್ತಿಯಲ್ಲಿ ಬರುವ ಗೋಸಾವಿ ಸಮಾಜದವರು ವಾಸಿಸುತ್ತಿರುವ ಬಡಾವಣೆಯಲ್ಲಿ ಮೂಲಭೂತ ಸೌಲಭ್ಯಗಳಾದ ರಸ್ತೆ, ಚರಂಡಿ, ಶೌಚಾಲಯ ಇಲ್ಲದೆ ಸಮಸ್ಯೆಗಳನ್ನು ಎದುರಿಸುತ್ತಿದ್ದು, ಈಗಾಗಲೇ ಪುರಸಭೆಗೆ ಹಲವಾರು ಬಾರಿ ಮನವಿ ಸಲ್ಲಿಸಿದರೂ ಸಹ ಯಾವುದೇ ಸೌಲಭ್ಯಗಳು ದೊರೆಯದ ಕಾರಣ ಎಂದು ಕರವೇ ನೇತೃತ್ವದಲ್ಲಿ ಗೋಸಾವಿ ಸಮಾಜದವರು ಪ್ರತಿಭಟನೆ ನಡೆಸಿ ಪುರಸಭೆಯ ಉಪಾಧ್ಯಕ್ಷರಾದ ಪಿರ್ದೋಷ್ ಅಡೂರು ಅವರಿಗೆ ಮನವಿ ಸಲ್ಲಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಉಪಾಧ್ಯಕ್ಷ ಪಿರ್ದೋಷ್ ಅಡೂರು ಮೂಲಭೂತ ಸೌಲಭ್ಯವನ್ನು ಒದಗಿಸುವ ಭರವಸೆ ನೀಡಿದ ಬಳಿಕ ಪ್ರತಿಭಟನೆ ಕೈಬಿಡಲಾಯಿತು. Veeranadpad, N K S T four news, Lakshmeshwar.
ಕೊಟ್ಟಿದ್ದಾರೆ. ಹದಿನೈದನೇ ವಾರ್ಡಲ್ಲಿ ಏನೇನು ಮಾಡ್ಕೊಟ್ಟಿಲ್ಲ. ನಮ್ಮ ವಾರ್ಡ್ ಮೆಂಬರ್ ಕೇಳ್ರಿ, ನೀವೇ ಏನ್ ಮಾಡ್ಕೊಟ್ಟಿದ್ದೀರ ಈ ಬಡ ಜನಕ್ಕೆ ಕೇಳ್ರಿ, ಅವ್ರು ಹೇಳ್ತಾರೆ ಏನ್ ಮಾಡ್ಕೊಟ್ಟಿದಾರ ಏನಿಲ್ಲ. ನಮ್ಮ ನಾವೇ ಮಾಡ್ಕೋಬೇಕು, ಗಡ್ಡಿ ನಾವೇ ಬಳಿಬೇಕು, ಅಲ್ಲಿ ಹೊರಗಡೆ ರೋಡಿಗೆ ನಾವೇ ಕುಡಿಬೇಕು, ಹೆಣ್ಮಕ್ಳು ಎಲ್ಲ ರೋಡಿಗೆ ಕುಡಿಬೇಕು. ಇದು ನ್ಯಾಯನಾ?
ಇಲ್ಲ, ಏನಿಲ್ಲ. ಯಾವ್ದು ಮಾಡ್ಬೇಕು ನೀವು ಎಲ್ಲ ನೋಡ್ಕೋಬೇಕು. ಎಲ್ಲವ್ರಿಗ ಕೊಡ್ತೀರಿ, ಇದ್ದವ್ರಿಗ ಕೊಡ್ತೀರಿ, ಬಡವ್ರು ಏನ್ ಮಾಡ್ಬೇಕು? ಆ ಮೆಂಬರ್ ಬರ್ತಾರ ನೋಡಕ್ಕ, ಹಾಕ್ರಿ ಅಲ್ಲೇ ಬೋಟ್ ಹಾಕ್ರಿ, ಇಲ್ಲೇ ಬೋಟ್ ಹಾಕ್ರಿ ಅಂತ. ಬೋಟ್ ಹಾಕ್ರಿ, ಗರಜ್ ಹಾಕ್ಬಿಟ್ರೆ ಹೋಗ್ತೀವಿ ಅಂತಾರ. ಏನ್ ಮಾಡ್ಬೇಕು ಹೇಳ್ರಿ?
ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಒಂದು ನೆಲೆ ಊರಿರುವಂತ ಗೋಸಾವಿ ಸಮಾಜದವರಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಂತೆ ಹಲವಾರು ಬಾರಿ ಪುರಸಭೆಯವರಿಗೆ ಮನವಿ ಮಾಡ್ತಾ ಇದ್ದಾರಂತೆ. ಆದ್ರೂ ಸಹ ಇಲ್ಲಿಯವರೆಗೂ ಅವರ ಒಂದು ಸಮಾಜದ ಒಂದು ಮನೆಯನ್ನು ನಿರ್ಮಾಣ ಮಾಡಿರುವಂತ ಅವರ ಒಂದು ಗುಡಿಸಲುಗಳಲ್ಲಿ ಯಾವುದೇ ತರಹಂತ ಸಮಸ್ಯೆ ಬಗೆಹರಿದಿಲ್ಲ ಅಂತೇಳಿ ಇವತ್ತು ಅವರು ಪುರಸಭೆ ಮುಂದೆ ಬಂದು ತಮ್ಮ ಒಂದು ಸಮಾಜದೊಂದಿಂದ ಪ್ರತಿಭಟನೆ ಮಾಡತ್ತಿದ್ದಾರೆ. ಇವತ್ತು ಅವರು ಏನು ಹೇಳ್ತಿದ್ದಾರೆ, ಅವರ ಬೇಡಿಕೆಗೆ ಏನು ಕೇಳ್ತಾ ಇದ್ದೀನಿ. ಏನ್ ಯಜಮಾನ್ರೆ ನಿಮ್ದು ಬೇಡಿಕೆ?
ನೋಡಿ, ನಮ್ಗ ಮೂಲ ಸೌಕರ್ಯಗಳು ಯಾವುದೂ ಇಲ್ಲ.
ಹ್ಮ್
ಮೇಲಾಗಿ ನಮ್ಮಲ್ಲಿ ಗಟರಗಳು ಇದೆ, ಅದು ಸ್ವಚ್ಛತಾ ಇಲ್ಲ, ಅದು ಬಹಳ ತುಂಬಾ ಗಲೀಜಿದೆ. ಅದರಿಂದ ನಾವು ಊರು ನಡವದೀವಿ, ಅದರಿಂದ ರೋಗಾಣುಗಳು ನಮ್ಮಲ್ಲಿ ಬರ್ಲಿಕ್ಕತ್ತದ.
ಹೌದು.
ಅದಕ್ಕಾಗಿ ನಾವು ದಯಮಾಡಿ ಇವರಿಗೆ ಎಷ್ಟೋ ವಿನಂತಿ ಮಾಡಿದ್ರು ಸ್ವಚ್ಛತಾ ಮಾಡ್ತಾ ಇಲ್ಲ.
ಹ್ಮ್
ಅದಕ್ಕಾಗಿ ನಮ್ಮ ಜನ ನಮ್ಗೆ ಅಲ್ಲೇ ಪಾಯ್ಖಾನೆ ಇಲ್ಲ, ಯಾವುದು ಏನು ಇಲ್ಲ, ಜಂಗಲ್ ಇಲ್ಲ, ಯಾವುದು ಇಲ್ಲ.
ಹಾ, ಶೌಚಾಲಯ.
ರಸ್ತೆ ಮೇಲೆ ಹುಡುಗರು, ಹೆಪ್ಪಡಿ ಹೆಣ್ಮಕ್ಳು ಎಲ್ಲರೂ ಅಲ್ಲೇ ಸಂಡಾಸ್ ಮೇಲೆ ಕೂಡೋದು. ಅದು ಹೋಗ್ತಾ ಬರ್ತಾ ಗುಡಿಯಲ್ಲಿ, ಅಲ್ಲ ಗುಡಿ ಅದ ಒಂದು, ಆ ಗುಡಿಯಲ್ಲಿ ಹೋಗ್ತಾ ಬರ್ತಾ ಮಂದಿ ಮೂಗ್ ಮುಚ್ಕೊಂಡು ಹೋಗ್ತಾರ, ನಮ್ಗೆ ಎಲ್ಲರಿಗೂ ಅಸಹ್ಯ.
ಹಾ.
ಹಾಗೆ ನಾವು ಮಾಡೋದು ಏನು?
ಈಗ ಅಲ್ಲಿ ನೀವು ಮನೆ ಕಟ್ಟಿಸ್ಕೊಂಡಿದ್ದೀರಲ್ಲ, ಆ ಜಾಗ ನಿಮ್ಮ ಹೆಸರಲ್ಲಿ ಉತ್ತಾರ ಬಂದಿದ್ಯಾ?
ಹ್ಞೂ, ಅದದ ನಮ್ದು, ಅದೇ
ಆ ಜಾಗ ಯಾರ್ದು?
ನಮ್ ಜಾಗ ರೀ ಅದು.
ಅದು ನಿಮ್ಮ ಸಮಾಜದ ಜಾಗ.
ಹೌದು ಹೌದು.
ಹಾ, ನಿಮ್ಮ ಹೆಸರಲ್ಲಿ ಎಲ್ಲ ಉತ್ತಾರ ಅದಾವು, ಉತ್ತಾರ ಅದಾವು.